ಚೀಟಿ ಹಣದ ವಿಚಾರಕ್ಕೆ ಗಲಾಟೆ ಆಸ್ಪತ್ರೆಗೆ ದಾಖಲಾದ ಹಲ್ಲೆಗೊಳಗಾದವರು ಚಿಂತಾಮಣಿ ಚೀಟಿ ಹಣದ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಆನೂರು ಗ್ರಾಮದಲ್ಲಿ ನಡೆದಿದೆ ಆನೂರು ಗ್ರಾಮದ ಕೀರ್ತರಾಜು ಮೂವತ್ನಾಲ್ಕು ವರ್ಷ ಮತ್ತು ಅದೇ ಗ್ರಾಮದ ವೆಂಕಟೇಶ್ ಎಂಬುವರಿಗೆ ಚೀಟಿ ಹಣದ ವಿಚಾರದಲ್ಲಿ ಬರ ನಡುವೆ ವ್ಯವಹಾರವಿದ್ದು ಇಂದು ಸಂಜೆ ವೆಂಕಟೇಶ್ ಎಂಬಾತ ಗುಂಪು ಕಟ್ಟಿಕೊಂಡು ಬಂದು ಕೀರ್ತರಾಜ್ ಮೇಲೆ ಹಲ್ಲೆ ನಡೆಸಿದ್ದು ಹಲ್ಲಿಗೆ ಒಳಗಾದ ಕೀರ್ತರಾಜ್ ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ ಇನ್ನು ವೆಂಕಟೇಶ್ ರವರ ತಾಯಿ ಸಹ ಆಸ್ಪತ್ರೆಗೆ ದಾಖಲಾಗಿ ಅವರ ಮೇಲೆಯೂ ಸಹ ಹಲ್ಲೆ ಮಾಡಲಾಗಿದೆ ಎಂದು ಚಿಕಿತ್ಸೆ ಪಡೆಯುತ್ತಿದ್ದಾರೆ ಘಟನೆಯ ವಿಷಯ ತಿಳಿದ ತಕ್ಷಣ ಗ್ರಾಮಾಂತರ ಠಾಣೆಯ ಪೊಲೀಸರು ಆಸ್ಪತ್ರೆಗೆ ಭೇಟಿ ನೀಡಿ ಎರಡು ಗುಂಪುಗಳ ಹೇಳಿಕೆ ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ ಹೆಸರು ನಾನು ಕೀರ್ತಿರಾಜು ನಾನು ಚೀಟಿ ನಡೆಸ್ತಾ ಇದ್ದೆ ಸ್ವಲ್ಪ ಮೋಸ ಮಾಡಿ ಲಾಸ್ ಆಯಿತು ಆದರೂ ನಾನು ಕೊಟ್ಟಿದ್ದೀನಿ ಅವ್ರಿಗೆ ಹೇಳ್ತಾ ಬರ್ತಿದ್ದೆ ಮೊದಲಲ್ಲಿ ಒಂದು ಡೇಟ್ ಹೇಳಿದ್ದೆ ಆ ಡೇಟು ಹೇಳಿದರೆ ಒಂದಿನ ಬಂದು ರೋಡಲ್ಲಿ ಅವನು ಗಾಡಿ ಅಡ್ಡ ಹಾಕ್ಬಿಟ್ಟು ನಾನು ಹೋಗ್ತಿದ್ರೆ ಗಾಡಿಗೆ ಅಡ್ಡ ಬಂದು ನಿಲ್ಲಿಸ್ಬಿಟ್ಟು ಅವತ್ತೆಲ್ಲ ಗಲಾಟೆ ಮಾಡಿದೆ ಆ ಥರ ಒಂದು ವರ್ಷದಿಂದ ಒಂದು ಏಳು ಎಂಟು ಸಲ ಗಲಾಟೆ ಆಗಿದೆ ಊರಲ್ಲಿ ನನಗೂ ಅವ್ರದ್ದು ನಾನು ಯಾವುದೇ ರೀತಿಯಾಗಿ ಅವನ ಮೇಲೆ ಏನೋ ಅವಚ ಮಾತಾಡ್ದಿರ ನೀನು ದುಡ್ಡು ಕೊಡಬೇಕಪ್ಪ ನಾನು ತಪ್ಪಿದೆ ನಾನು ನಿಮ್ಗೆ ದುಡ್ಡು ನೀನು ಕೊಡ್ತೀನಿ ಅಂತ ಹೇಳಿದ್ರು ಮತ್ತೆ ಮತ್ತೆ ಗಲಾಟೆ ಇದ್ದ ನೆನ್ನೆ ಎಲ್ಲ ಮೊನ್ನೆ ನಮ್ಮ ತಂದೆಯವರು ನಮ್ಮ ತಾಯಿಯವರು ಸೇರಿಕೊಂಡು ಅವ್ರನ್ನ ಮನೆಗೆ ಕರೆಸಿ ಅವ್ರ ಚಿಕ್ಕಪ್ಪ ಅವ್ರನ್ನ ಮನೆಗೆ ಕರೆಸಿ ಅವ್ನ ದುಡ್ಡು ಅವ್ರು ಸೆಟ್ಲ್ ಮಾಡಿದ್ದೀವಿ ಸೆಟ್ಲ್ ಮಾಡಿದ್ರು ಸಹ ಅವತ್ತು ಗಲಾಟೆ ಮಾಡಿದ್ದಾರೆ ಮೊನ್ನೆ ಎಲ್ಲ ಮೊನ್ನೆ ಮೂರಿದ ಇಂಜಿನೂ ಗಲಾಟೆ ಮಾಡಿದರು ಅವತ್ತೆಲ್ಲ ಅವತ್ತೆಲ್ಲ ಊರಲ್ಲಿ ದೊಡ್ಡವರು ಅವರು ಸೇರಿ ಬಿಡಿಸ್ಬಿಟ್ಟು ಕಳಿಸ್ಕೊಟ್ಟಿದ್ದಾರೆ ಮತ್ತು ಇವತ್ತು ನಮ್ಮದು ಓಟ ತೆಗ್ದಿಲ್ಲ ಮನೆಯಲ್ಲಿ ಅಪ್ಪ ಅಮ್ಮ ಎಲ್ಲ ಬೇರೆ ಕಡೆ ಹೋಗಿದ್ರು ಮನೆಯಲ್ಲಿ ಯಾರೂ ಇರಲಿಲ್ಲ ಊರಲ್ಲಿ ನಾನು ಒಬ್ಬ ಆಯಿತು ಮತ್ತು ನನ್ನ ಭಾವ ಬಂದು ಮೆಕ್ಯಾನಿಕ್ ಶಾಪಲ್ಲಿ ಅಲ್ಲಿದ್ದೆ ಆ ಕಡೆಯಿಂದ ನನ್ನ ಮನೆ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಹೋಗ್ತಾಯಿದ್ರೆ ಅವರಮ್ಮ ಅವಾಚ್ಯ ಶಬ್ದಗಳಿಂದ ಮಾತಾಡಿಕೊಂಡು ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿಕೊಂಡು ಎಂಜಿನ್ ಬಾಯಲ್ಲಿ ಈ ಥರ ತೆಗೆಯೋದು ನಾನು ಹೋಗ್ತಿದ್ರೆ ನನ್ನ ಹತ್ರ ಉಗಿಯೋದು ಆ ಥರ ಎಲ್ಲ ಮಾಡ್ತಿದ್ರು ಆಮೇಲೆ ನಾನು ಹಂಗೆ ಹೋಗ್ತಾ ಇದ್ದರೆ ಬಂದು ಕೋಳ್ಪಟ್ಟು ಹಿಡ್ಕೊಂಡು ಕೊಳಪಟ್ಟು ಹಿಡ್ಕೊಂಡು ಏನೇನು ಕಿಟ್ಕಿಡ್ತ ಮಾತಾಡಿ ನನ್ನ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಬಂದರು ಅಷ್ಟರಲ್ಲಿ ಅದು ನಮ್ಮ ದೊಡ್ಡಮ್ಮ ಅಂತ ಇದ್ದಾರೆ ಸರೋಜಮ್ಮ ಅಂತೇಳಿ ಅವ್ರಿಗೆ ಗೊತ್ತಾಗಿ ಅವರು ಅವ್ರು ಮತ್ತೆ ಬಿಡ್ಸಕ್ಕೆ ಬಂದು ನನಗೆ ನಾಲ್ಕು ಕೇಟ್ ಹಾಕಿತ್ತು ನಮ್ಮ ದೊಡ್ಡಮ್ಮ ಅವ್ರ ಕ ರಿಟರ್ನ್ ಕರ್ಕೊಂಡು ಕರ್ಕೊಂಡೋಗಿ ನಮ್ಮ ದೊಡ್ಡಮ್ಮ ಅವ್ರ ಮನೆ ಹತ್ರ ಕರ್ಕೊಂಡು ಹೋಗಿದರೆ ಅಲ್ಲಿ ಬಂದು ಮತ್ತೆ ನಮ್ಮ ದೊಡ್ಡಮ್ಮ ಅವ್ರನ್ನ ಅವ್ರ ಮೇಲೆ ದೌರ್ಜನ್ಯ ಮಾಡಿ ರಿಟರ್ ಹಕ್ಕಿ ಹಾಕಿ ಅವ್ರು ತಾಳಿ ಗುಟ್ಟೆ ಎಲ್ಲ ಅದ್ರ ಮೇಲೆಲ್ಲ ಮಾಡಿ ಅವ್ರಿಗೆ ಅವ್ರಿಗೂ ಇದು ಮಾಡಿದ್ದಾರೆ ಎಲ್ಲ ಅವ್ರಿಗೂ ಸ್ವಲ್ಪ ಇದಾಗಿದೆ ನನಗೆ ಇದು ಕಲ್ಲಲ್ಲಿ ಹಾಕಿರೋದು ಕಲ್ಲು ನಾನು ತಪ್ಸ್ಕೊಳಕ್ಕೆ ಹೋದಾಗ ಇಲ್ಲಿ ಕೈ ಮೇಲೆ ಬಿದ್ದಿದೆ ಇಲ್ಲಿ ಕೈ ಮೇಲೆ ಬಿದ್ದು ಹಿಂಗೆ ಕೈ ಅಡ್ಡ ಇಟ್ಟಾಗಿ ಬಿದ್ದು ಮತ್ತೆ ಹಿಂಗೆ ಬಂದು ಎದೆ ಮೇಲೆ ಹೋಗಿ ಹೋಗಿರೋದು ಇದೇ ಇದು ಒಳಗಡೆ ತುಂಬ ಪೈನ್ ಆಗ್ತಾಯಿದೆ ಮೇಲೆ ಗಾಯ ಆಗಿಲ್ಲ ಒಳಗಡೆ ತುಂಬ ಪೈನ್ ಆಗ್ತಾಯಿದೆ ಈ ಥರ ಅವರು ವೆಂಕ್ ಅವ್ರ ಮಗ ಬಂದುಬಿಟ್ಟು ಇಷ್ಟು ಐ ಐದಾರು ಸಲ ನನ್ನ ಮೇಲೆ ಗಲಾಟೆ ಮಾಡಿರೋದು ಅವ್ರ ಮಗ ವೆಂಕಟೇಶ್ ಅಂತ ಅವನು ಪದೇ ಪದೇ ಬಂದ್ಬಿಟ್ಟು ತುಂಬ ಸಲ ಗಲಾಟೆ ಮಾಡ್ತಿದ್ದ ಅಂಗಡಿ ಹತ್ರ ಬೇಕಾದರೆ ಊರಲ್ಲಿ ಯಾರೋ ಯಾರು ಬಂದು ಕೇಳಿದ್ರು ಹೇಳ್ತಾರೆ ನಮ್ಮದು ಎರಡು ಅಂಗಡಿ ಬಜಾರಲ್ಲಿರೋದು ನಾವು ಪಬ್ಲಿಕ್ಕಲ್ಲಿ ವ್ಯಾಪಾರ ಮಾಡ್ತಿರೋದು ಅಲ್ಲಿ ಬಂದು ಯಾರನ್ನ ಕೇಳಿದ್ರು ಹೇಳ್ತಾರೆ ನಾವು ಯಾರು ಬಂದು ಗಲಾಟೆ ಮಾಡ್ತಿದ್ರು ನಮ್ಮ ಮೇಲೆ ಅಂತ ಹಂಗೇ ಹತ್ರ ಬರೋದು ಅಂಗಡಿ ಹತ್ರ ಬಂದುಬಿಟ್ಟು ಆವತ್ತು ಶಬ್ದಕ್ಟಿಂದೆಲ್ಲ ಮಾತಾಡೋದು ಗಲಾ ಬಾಯಿಗೆ ಬಂದಂಗೆಲ್ಲ ಅಮ್ಮನ ಅಕ್ಕನ್ ಗಾಂಡು ಹೋಗೋ ಬಾರೋ ನಮ್ಮನ್ನೇ ಕೇಯ ಅವರಮ್ಮ ಅವರಮ್ಮ ಇವತ್ತು ಅವರಮ್ಮನೇ ಹಾಕಿರೋದು ಕಲ್ಲಲ್ಲಿ ನನಗೆ ವಿಕಲಶ್ಮಮ್ಮ ಅಂತ ಹೇಳ್ಬಿಟ್ಟು ಅವರೇ ಹಾಕಿರೋದು ಅವ್ರು ಬಂದು ಮತ್ತು ಅವ್ರ ಮಕ್ಕಳು ಎಲ್ಲ ಸೇರಿಕೊಂಡು ಮತ್ತು ಅವರು ದೊಡ್ಡಪ್ಪ ಚಿಕ್ಕಪ್ಪರೆಲ್ಲ ಸೇರಿಕೊಂಡು ನಮ್ಮ ಮೇಲೆ ಇವತ್ತು ದೌರ್ಜನ್ಯ ಮಾಡಿದ್ರು ಮಾತೆತ್ತಿದ್ರೆ ಬರಲಿ ಬ ಅಂದರೆ ಮಾತು ಅವ್ರ ಮನೆಯಲ್ಲಿ ಎಲ್ಲ ಅವಶ್ಯಕತೆ ಇರಲಿ ಅಮ್ಮನ ಅಕ್ಕನ ಸುಳೇ ಮುಂಡೆ ನಮ್ಮಮ್ಮನ ಇಲ್ಲಿ ನಮ್ಮ ತಾಯಿನ ಸುಳೇ ಮುಂಡೆ ಅಂತೆಲ್ಲ ಮಾತಾಡಿದ್ರು ತುಂಬ ಕೆಕ್ಕೆಲ್ಲ ಮಾತಾಡಿದ್ದಾರೆ ಅವರು ಅಷ್ಟೋ ಮಾತಾಡಿದರೂ ನಾವೇನು ದೌರ್ಜನ್ಯ ಮಾಡಿದ್ದಾರೆ ನಮ್ಮನ್ನೇ ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಬಂದುಬಿಟ್ಟು ನಮ್ಮನ್ನೇ ತಪ್ಪು ನೀವು ಮಾಡಿದ್ದೀರಾ ಆಗೋಗಿದೆ ಮುಗಿದಿದೆ ಬಾ ಅಂತೇಳಿ ಅವರೇ ನನಗೆ ಒಂದು ಎಡೇಟ್ ಆಗಿಬಿಟ್ಟು ನನ್ನನ್ನೇ ಬೈದು ನಮ್ಮ ದೊಡ್ಡಮ್ಮ ಮನೆಗೆ ಕರ್ಕೊಂಡು ಹೋದರೆ ಮತ್ತೆ ಅವರೇ ಬಂದು ನಮ್ಮ ದೊಡ್ಡಮ್ಮ ಮೇಲೆ ಮತ್ತೆ ಗಲ್ಲಾಟೆಗೆ ಬಂದಿದ್ದೀನಿ ಆನೂರು ಹಾನೂರು ಇದ್ರ ಬಗ್ಗೆ ಏನಾದರೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಹೋಗಿ ನಮ್ಮ ದೊಡ್ಡಮ್ಮ ಮತ್ತೆ ನಮ್ಮ ಚಿಕ್ಕಪ್ಪ ಅವ್ರು ಹೋಗಿಬಿಟ್ಟು ಕಂಪ್ಲೇಂಟ್ ಅಂತೆ ನಾನು ಇಲ್ಲಿ ಅಡ್ಮಿಟ್ ಆಗಿದ್ದೀನಿ ಪೊಲೀಸರು ಏನಾದರೂ ಬಂದರೆ ಮುಂದಿಟ್ಟು ಅದು